ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಬೋವಿ ಸಮುದಾಯದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಯನ್ನು ಕೊಟ್ಟಂತ ಆರೋಪ ತನಿಷಾ ಮೇಲಿತ್ತು. ಸದ್ಯ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಷಾಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಅಟ್ರಾಸಿಟಿ ಕೇಸ್‌ನಲ್ಲಿ ಬಿಗ್ ಬಾಸ್ ಸ್ಪರ್ಧಿ ತನಿಷಾಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಆಕ್ಷೇಪಾರ್ಹ ಪದ ಬಳಕೆಯ ವಿಡಿಯೋವನ್ನ FSLಗೆ ಪೊಲೀಸರು ಕಳಿಸಿದ್ದಾರೆ. 2 ತಿಂಗಳ ಬಳಿಕ ತನಿಖಾಧಿಕಾರಿ ಕೈ ಸೇರಿದ FSLನ ರಿಪೋರ್ಟ್. ವರದಿ ಕೈ ಸೇರಿದ ಬೆನ್ನಲ್ಲೇ ಬಿ ರಿಪೋರ್ಟ್ ಸಲ್ಲಿಸೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಬೋವಿ ಸಮುದಾಯದ ಬಗ್ಗೆ ಆಕ್ಷೇಪಾರ್ಹ ಪದವನ್ನ ತನಿಷಾ ಅವರು ಬಳಕೆ ಮಾಡಿದ್ರು. ತನಿಷಾ ವಿರುದ್ಧ ಬೋವಿ ಸಮಾಜದ ಮಹಿಳಾ ಘಟಕ ರಾಜ್ಯಾಧ್ಯಕ್ಷ ಪದ್ಮಾ ಇವರು ಪೊಲೀಸ್ ಠಾಣೆಗೆ ದೂರನ್ನು ಕೂಡ ಕೊಟ್ಟಿದ್ರು. ಜಾತಿ ನಿಂದನೆ ಆರೋಪದ ಅಡಿ ತನಿಷಾ ಅವರ ವಿರುದ್ಧ FIR ಕೂಡ ದಾಖಲಾಗಿತ್ತು. ಜಾತಿ ನಿಂದನೆ ಕೇಸ್ ಆಗಿದ್ರಿಂದ DYSP ಪ್ರಕರಣವನ್ನ ತನಿಖೆ ಕೂಡ ನಡೆಸಿದ್ರು. ಆಕ್ಷೇಪಾರ್ಹ ಪದ ಬಳಕೆಯ ವಿಡಿಯೋವನ್ನ FSLಗೆ ಕುಂಬಳಗೋಡು ಪೊಲೀಸರು ಕಳಿಸ್ಕೊಟ್ಟಿದ್ರು. 2 ತಿಂಗಳ ಬಳಿಕ ತನಿಖಾಧಿಕಾರಿಯ ಕೈಗೆ ಈ FSL ವರದಿ ಕೂಡ ಸಿಕ್ಕಿದೆ. ವರದಿ ಕೈ ಸೇರಿದ ಬೆನ್ನಲ್ಲೇ ಬಿ ರಿಪೋರ್ಟ್ ಸಲ್ಲಿಸೋಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಬಿಗ್ ಬಾಸ್ ಕಾರ್ಯಕ್ರಮ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಬಿಗ್ ಬಾಸ್ನ ಸ್ಪರ್ಧಿಯಾಗಿದ್ದಂಥ ತನಿಷಾ ಮೇಲೆ ಒಂದು ದೊಡ್ಡ ಮಟ್ಟದ ಆರೋಪ ಕೇಳಿಬಂದಿತ್ತು. ಅದು ಕೂಡ ಬೋವಿ ಸಮುದಾಯದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಯನ್ನ ಅಥವಾ ಆಕ್ಷೇಪಾರ್ಹ ಪದವನ್ನ ತನಿಷಾ ಬಳಸಿದ್ರು ಎನ್ನುವಂಥ ಆರೋಪ ಕೇಳಿಬಂದಿತ್ತು. ಈ ಸಂಬಂಧ ಬೋವಿ ಸಮಾಜದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಪದ್ಮಾ ಕುಂಬಳಗೋಡು, ಪದ್ಮಾ ಅವರು ಕುಂಬಳಗೋಡು ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ತನಿಷಾ ಅವರು ನಮ್ಮ ಸಮುದಾಯದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ, ನೀವು ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಎನ್ನುವಂಥ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಈ ಸಂಬಂಧ ಕುಂಬಳಗೋಡು ಠಾಣೆ ಪೊಲೀಸರು ಕೂಡ FIR ದಾಖಲಿಸಿಕೊಂಡು ತನಿಖೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಜಾತಿ ನಿಂದನೆ ಕೇಸ್ ಇದು. ಜಾತಿ ನಿಂದನೆ ಕೇಸ್ ಆಗಿರೋದ್ರಿಂದ DYSP ಪ್ರಕರಣದ ತನಿಖೆಯನ್ನ ನಡೆಸಿದ್ರು. ಎಷ್ಟು ದಿವಸ ಅವರಿಗೆ FSL report ಬೇಕಿತ್ತು. ಸದ್ಯ FSLನ ರಿಪೋರ್ಟ್ ಪೊಲೀಸರ ಕೈ ಸೇರಿದೆ. ಬಿ ರಿಪೋರ್ಟ್ ಸಲ್ಲಿಸೋಕೆ ಪೊಲೀಸರು ಎಲ್ಲಾ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇನ್ನೂ ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಈ ಪ್ರಕರಣದಲ್ಲಿ ತನಿಷಾಗೆ ಕೊಂಚ ರಿಲೀಫ್ ಸಿಕ್ಕಂತೆ ಕಾಣ್ತಾ ಇದೆ. ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಬಿಗ್ ಬಾಸ್ ಸ್ಪರ್ಧಿ ತನಿಷಾಗೆ ಬಿಗ್ ರಿಲೀಫ್ ಸಿಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈ ಪ್ರಕರಣದ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಸಂಪತ್, ಖಂಡಿತವಾಗ್ಲು ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಒಂದು ವಿವಾದಾತ್ಮಕ ಪದವನ್ನ ಬಳಸಿದ್ರು ಅನ್ನೋ ಒಂದು ನಿಟ್ಟಿನಲ್ಲಿ ಕೋಣನಕುಂಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ಭೋವಿ ಸಮುದಾಯದಿಂದ ಆಕ್ಷೇಪಾರ್ಹ ಹೇಳಿಕೆ ಒಂದು ಪದವನ್ನ ಬಳಸಿದ್ದಾರೆ ಅನ್ನೋ ಒಂದು ಆರೋಪದ ಮೇರೆಗೆ ತನಿಷಾ ವಿರುದ್ಧವಾಗಿ ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಲಾಗಿತ್ತು. ಸದ್ಯಕ್ಕೆ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾತಿ ನಿಂದನೆ ಆರೋಪದಡಿಯಲ್ಲಿ ತನಿಷಾ ಕುಪ್ಪಂಡ ವಿರುದ್ಧ FIR ಕೂಡ ದಾಖಲಾಗಿರುತ್ತೆ. ಇನ್ನು ಆ ಜಾತಿ ನಿಂದನೆ ಕೇಸ್ ಆಗಿದ್ರಿಂದ DYSP ಕೂಡ ಪ್ರಕರಣದ ತನಿಖೆಯನ್ನು ಕೂಡ ನಡೆಸಿರ್ತಾರೆ. ಆಕ್ಷೇಪಾರ್ಹ ಪದದ ಬಳಕೆಯನ್ನು ಅಂದ್ರೆ ಈ ಒಂದು ಕ್ಲಿಪ್ಪಿಂಗ್ಸ್ಗಳು ಅಂದ್ರೆ ಪ್ರತಾಪ್ ಅವರಿಗೆ, ಡ್ರೋನ್ ಪ್ರತಾಪ್ ಏನಿದ್ದಾರೆ ಅವರಿಗೆ ಈ ಪದವನ್ನ ಬಳಸಿದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಗಂಭೀರವಾದ ಆರೋಪ ಕೂಡ ಕೇಳಿ ಬರ್ತಿತ್ತು. ಆ ಒಂದು ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ವೈರಲ್ ಆಗಿತ್ತು. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಮುಖವಾಗಿ ಪದ ಬಳಕೆ ಏನ್ ಮಾಡಿದ್ದಾರೆ, ಪದ ಬಳಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ನಡೆಸಿರುವಂತಹ ಪೊಲೀಸರು ಏನಿದ್ದಾರೆ ಈಗ ವರದಿಯನ್ನು ಕೂಡ ರೆಡಿ ಮಾಡಿರುವಂತದ್ದು. ಇನ್ನು FSLಗೂ ಕೂಡ ಈ ಒಂದು ಪ್ರಮುಖ ಅಂಶಗಳು ಏನೇನಿದೆ ಇದರಲ್ಲಿ ಆ ಎಲ್ಲಾ ಅಂಶಗಳನ್ನ ನಿಟ್ಟಿನಲ್ಲಿ ಅಂತಂದ್ರೆ FSL ನಲ್ಲಿ ಕೆಲವೊಂದು ಸ್ಯಾಂಪಲ್ಗಳನ್ನ ಟೆಸ್ಟ್ ಗಳನ್ನು ಕೂಡ ಮಾಡ್ಬೇಕಾಗುತ್ತೆ. ಯಾವ ಪದವನ್ನ ಹೇಗೆ ಬಳಸಿದ್ದಾರೆ ಅನ್ನೋ ನಿಟ್ಟಿನಲ್ಲೂ ಕೂಡ ಈಗ ತನಿಖೆಯನ್ನು ಕೂಡ ನಡೆಸಲಾಗಿರುತ್ತೆ. ಇನ್ನು FSL ವರದಿ ಕೂಡ ಈಗ ಪೊಲೀಸರು ಕೈ ಸೇರಿದೆ. ಇನ್ನು ವರದಿ ಕೈ ಸೇರಿದಂತಹ ಬೆನ್ನಲ್ಲೇ ಬಿ ರಿಪೋರ್ಟ್ ಸಲ್ಲಿಸೋದಕ್ಕೂ ಕೂಡ ಈಗ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬಿ ರಿಪೋರ್ಟ್ ನಲ್ಲಿ ಆ ತನಿಷಾ ಕುಪ್ಪಂಡ ಅವರಿಗೆ ಮತ್ತು ಈ ಪದವನ್ನ ಏನ್ ಬಳಸಿದ್ದಾರಲ್ಲ ಅವರು ಇಂಟೆನ್ಷನ್ ಅಲ್ಲಿ ಈ ಪದವನ್ನ ಬಳಸಿಲ್ಲ, ಹಾಗೂ ಆ ಪದ ಸಮುದಾಯಕ್ಕೆ ಸಂಬಂಧಪಟ್ಟಿದೆಯಾ ಇಲ್ವಾ ಅನ್ನೋ ಒಂದು ಕೆಲವೊಂದು ಅಂಶಗಳನ್ನು ಕೂಡ ಆ ಬಿ ರಿಪೋರ್ಟ್ ನಲ್ಲಿ ಉಲ್ಲೇಖ ಮಾಡ್ತಾರೆ. ಹೀಗಾಗಿ ತನಿಷಾ ಈಗ ಈ ಪ್ರಕರಣದಿಂದ ಸಂಪೂರ್ಣವಾಗಿ ಮುಕ್ತಿಯನ್ನ ಪಡೆಯುವಂತಹ ಸಾಧ್ಯತೆ ಕೂಡ 100% ಈಗ ನಿಶ್ಚಲವಾಗಿರುವಂತದ್ದು. ಇನ್ನು ಬಿ ರಿಪೋರ್ಟ್ ಸಲ್ಲಿಸಿದ ಮೇಲೆ ಈ ಕೇಸ್ ಕೂಡ ಸ್ಕ್ವಾಶ್ ಆಗುತ್ತೆ, FIR ಕೂಡ ಕಂಪ್ಲೀಟ್ ಆಗಿರೋದಾಗುತ್ತೆ. ಹೀಗಾಗಿ ತನಿಷಾ ಕುಪ್ಪಂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಬಂಧನದ ಭೀತಿಯಲ್ಲೂ ಕೂಡ ಇದ್ರು. ಈಗ FSL ವರದಿ ಸ್ವಲ್ಪ ರಿಲ್ಯಾಕ್ಸ್ ಅನ್ನು ಕೂಡ ನೀಡಿರುವಂತದ್ದು. ಮುಂದಿನ ತೀರ್ಮಾನಗಳಲ್ಲಿ ತನಿಷಾ ಪರವಾಗಿ ತನಿಷಾ ಬಳಸಿದ್ದಾರೆ ಎನ್ನಲಾದ ಪದಕ್ಕೆ ಯಾವುದೇ ರೀತಿಯಾದಂತಹ ಉಲ್ಲೇಖಗಳು ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ವರದಿಯಲ್ಲಿ ಕೆಲವೊಂದು ಸಾಬೀತು ಕೂಡ ಆಗುತ್ತೆ. ಹೀಗಾಗಿ FSL ವರದಿಯನ್ನು ಆಧರಿಸಿ ಬಿ ರಿಪೋರ್ಟ್ ಅನ್ನು ಸಲ್ಲಿಸೋದಕ್ಕೆ ಕೂಡ ಈಗ ಪೊಲೀಸರು ಮುಂದಾಗಿರ್ಬೇಕು. ಬಿಗ್ ಬಾಸ್ ಸ್ಪರ್ಧಿ ತನಿಷಾಗೂ ಕೂಡ ಈಗ ಬಿಗ್ ರಿಲೀಫ್ ಸಿಕ್ಕಿರುವಂತದ್ದು.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬಿಗ್ ಬಾಸ್ ಸ್ಪರ್ಧಿ ತನಿಷಾಗೆ ಸದ್ಯ ರಿಲೀಫ್ ಸಿಕ್ಕಿದೆ. ಭೋವಿ ಸಮುದಾಯದ ಬಗ್ಗೆ ಅವರೇನು ಆಕ್ಷೇಪಾರ್ಹ ಹೇಳಿಕೆಯನ್ನ ಕೊಟ್ಟಿದ್ರು. ಇದೇ ವಿಚಾರವಾಗಿ ತನಿಖೆ ನಡೆಸಿದ ಪೊಲೀಸರು ಬಿ ರಿಪೋರ್ಟ್ ಸಲ್ಲಿಸೋಕೆ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ವರದಿ ಕೈ ಸೇರಿದ ಬೆನ್ನಲ್ಲೇ ಬಿ ರಿಪೋರ್ಟ್ ಸಲ್ಲಿಸ್ತಾರೆ. ಇಲ್ಲಿ ವರದಿ ಅಂತ ಹೇಳಿದ್ರೆ FSL report ಬೇಕು. FSL report ಪೊಲೀಸರ ಕೈಗೆ ಸಿಗ್ತಾ ಇದ್ದಂತೆ ಇಲ್ಲಿ ಬಿ ರಿಪೋರ್ಟ್ ಹಾಕೋಕೆ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.